ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದು ವಿಶ್ವ ಕ್ರಿಕೆಟ್ನಲ್ಲೊಂದು ದೊಡ್ಡ ಹೆಸರು ರೋಹಿತ್ ಶರ್ಮಾ. ವಿಶ್ವದ ಉನ್ನತ ಮಟ್ಟದ ಓಪನರ್, 3 ಡಬಲ್ ಸೆಂಚುರಿ ಹೊಡೆದ ಏಕೈಕ ಆಟಗಾರ. ಆದರೆ ನೀವು ಕೇಳಿದ್ದೀರಾ, ರೋಹಿತ್ ಶರ್ಮಾ ತನ್ನ ಕ್ರಿಕೆಟ್ ಜೀವನವನ್ನು ಸ್ಪಿನ್ನರ್ ಆಗಿ ಪ್ರಾರಂಭಿಸಿದರು ಅನ್ನುವುದನ್ನು? ಹೌದು, ರೋಹಿತ್ ಶರ್ಮಾ ಮೊದಲಿಗೆ ಕ್ರಿಕೆಟ್ ಆಡಿದಾಗ ಅವರು ಒಬ್ಬ ಆಫ್ ಸ್ಪಿನ್ನರ್ ಬೌಲರ್ ಆಗಿದ್ದರು. ಬಾಲ್ಯದಲ್ಲಿ ಬೌಲಿಂಗ್ ಅವರಿಗೆ ಹೆಚ್ಚು ಇಷ್ಟ. ಆದರೆ ಬದಲಾಗಿದವು ಸಮಯ, ಅವಕಾಶ ಮತ್ತು ಅವಕಾಶದ ಹಿಂದೆ ಇರುವ ಪರಿಶ್ರಮ. ಸ್ನೇಹಿತರೆ, ಇಂತಹ ರೋಹಿತ್ ಶರ್ಮಾ ಬ್ಯಾಟಿಂಗಿಗೆ ಹೇಗೆ ಬಂದರು, ಬೌಲಿಂಗನ್ನು ಯಾಕೆ ನಿಲ್ಲಿಸಿಬಿಟ್ರು, ಎಲ್ಲವನ್ನ ಪಿನ್ ಟು ಪಿನ್ ಆಗಿ ಹೇಳ್ತೀವಿ ಕೇಳಿ. ಸ್ನೇಹಿತರೆ, ಅದು ರೋಹಿತ್ ಶರ್ಮಾ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಹ್ಯಾಟರಿಕ್ ಪರ ಜಯ ಸಾಧಿಸಿದ್ರು ಎನ್ನುವ ಸುದ್ದಿ ಎಲ್ಲರಿಗೂ ಸಹ ಗೊತ್ತೇ ಇದೆ. ಅದರಲ್ಲೂ ಈ ವಿಷಯ ಗೊತ್ತಿರೋದು ಪ್ರತಿಯೊಬ್ಬರಿಗೂ ಹೇರಳವಾಗಿದೆ. ಒಂದು ಬಾರಿ ರೋಹಿತ್ ಶರ್ಮಾರವರಿಗೆ ಬ್ಯಾಟಿಂಗ್ ಮಾಡಲು ಕೊಡುತ್ತಾರೆ. ಈ ಬ್ಯಾಟಿಂಗ್ ಮಾಡಲು ಕೊಟ್ಟಿದಾಗ ಅವರು ಬೌನ್ಸರ್ ಹೊಡೆಯಲು ಹೋಗಿ ಕೈಯನ್ನು ಮೇಲೆ ಎತ್ತಿ ಬಿಡ್ತಾರೆ. ಆಗ ಮೇಲೆ ಎತ್ತಿದಾಗ ಅವರ ಕೈಗೆ ಸ್ವಲ್ಪ ಇಂಜುರಿ ಆಗುತ್ತೆ. ಈ ಇಂಜುರಿ ಆದಾಗ ಅವರಿಗೆ ಆಫ್ ಸ್ಪಿನ್ನರ್ ಬೌಲಿಂಗ್ ಮಾಡಲು ಸಾಧ್ಯವಾಗಲಿಲ್ಲ. ಈ ರೀತಿ ಸಾಧ್ಯವಾಗದೇ ಇರುವ ಕಾರಣದಿಂದ ಇವರು ಬ್ಯಾಟಿಂಗ್ ಮಾಡಲು ಪ್ರಯತ್ನ ಪಡುತ್ತಾರೆ. ಆದರೆ ಎಷ್ಟೊಂದು ಬಾರಿ ಕೈಯಿನಿಂದ ನೋವಿನಲ್ಲಿ ಅನುಭವಿಸಿಕೊಂಡು ಬಾಲಿಂಗ್ ಮಾಡ್ತಾ ಇದ್ರು. ಕೊನೆಗೆ ಇವರು ಬೌಲಿಂಗ್ ಆಟವನ್ನು ಸಹ ಬಿಟ್ಟೇ ಬಿಟ್ಟರು. ನಂತರ ಇವರು ಬ್ಯಾಟಿಂಗ್ ಮಾಡಲು ಕಣಕ್ಕಿಳಿದರು. ಬ್ಯಾಟಿಂಗ್ ಮಾಡಲು ಕಣಕ್ಕಿಳಿದಾಗ ಸಾಕಷ್ಟು ಶ್ರಮ ವಹಿಸಿದರು. ಶ್ರಮ ವಹಿಸಿದ್ದಕ್ಕೆ ಸರಿಸುಮಾರು 2ರಿಂದ 3 ವರ್ಷಗಳ ಕಾಲ ಬ್ಯಾಟಿಂಗ್ ಮಾಡಿದರು. ಬ್ಯಾಟಿಂಗ್ನಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಆಟವನ್ನು ಆಡಲು ಪ್ರಾರಂಭಿಸಿದರು. ಈ ಬ್ಯಾಟಿಂಗ್ ಆಟವನ್ನು ಆಡಲು ಪ್ರಾರಂಭಿಸಿದ ನಂತರ ರೋಹಿತ್ ಶರ್ಮಾ ಇಂದು ಭಾರತದಲ್ಲಿ ಉನ್ನತವಾದ ಕ್ರಿಕೆಟ್ ಆಟವನ್ನು ಆಡಿದ್ದಾರೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಡಬಲ್ ಸೆಂಚುರಿ ಮತ್ತು 3 ಸೆಂಚುರಿಯನ್ನು ದಾಖಲಿಸುವುದರಲ್ಲಿ ಇವರ ಹೆಸರು ಸಹ ಒಂದಾಗಿದೆ. ಅಷ್ಟೇ ಅಲ್ಲ, 2023ರ ವರ್ಲ್ಡ್ ಕಪ್ ಸಮಯದಲ್ಲಿ ಸ್ವಂತವಾಗಿ ಎಷ್ಟೊಂದು ರನ್, ಅತಿ ಹೆಚ್ಚು ರನ್ ನೀಡಿದ ಆಟಗಾರರಲ್ಲಿ ಇವರು ಸಹ ಒಬ್ಬರಾಗಿದ್ದಾರೆ. ಇಂತಹ ರೋಹಿತ್ ಶರ್ಮಾ ಅಂದೇನಾದರೂ ಬೌನ್ಸರ್ ಹೊಡೆಯಲು ಹೋಗಿ ಕೈ ಇಂಜುರಿ ಆಗದಿದ್ದರೆ ನಿಜಕ್ಕೂ ಸಹ ಇಂದು ನಮ್ಮ ಭಾರತ ದೇಶಕ್ಕೆ T20 ವಿಶ್ವಕಪ್ಪು ಸಹ ಬರ್ತಿರಲಿಲ್ಲ ಮತ್ತು ICC champions trophy ಸಹ ಬರುತ್ತಿರಲಿಲ್ಲ. ಆದರೆ 2023ರಲ್ಲಿ ವರ್ಲ್ಡ್ ಕಪ್ ಕೈ ಚೆಲ್ಲಿ ಹೋಗಿದೆ ಅಷ್ಟೇ. ಆದರೆ ಇವೆಲ್ಲವೂ ರೋಹಿತ್ ಶರ್ಮಾರವರಿಂದ ಸಾಧ್ಯವಾಗಿದೆ. ಸ್ನೇಹಿತರೆ, ಇನ್ನೊಂದೇ ಒಂದು ಬಾಕಿ ಇದೆ, ಅವರಿಗೆ ವರ್ಲ್ಡ್ ಕಪ್ ಒಂದು ಗೆಲ್ಲಿಸಬೇಕು ಎಂಬ ಹಂಬಲವಿದೆ. ಸ್ನೇಹಿತರೆ, ಒಂದು ವೇಳೆ ಬೌಲಿಂಗ್ ಚೆನ್ನಾಗಿ ಮಾಡಿದರೆ ಅವರು ನಿಜವಾಗಿಯೂ ಸಹ ಇಂದು ಭಾರತ ದೇಶಕ್ಕೆ ನಾಯಕತ್ವವನ್ನು ವಹಿಸಿಕೊಳ್ಳುವ ಅವಕಾಶ ಸಿಗುತ್ತಿರಲಿಲ್ಲ. ಸ್ನೇಹಿತರೆ, ಇಂತಹ ರೋಹಿತ್ ಶರ್ಮಾರವರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ.